Let's go memory intelligence. ಯಾವುದು ಬೇಕು ಗೆಲ್ಲಬೇಕು ಅಂದರೆ? ಎರಡು ಇಂಪಾರ್ಟೆಂಟ್. ನಮ್ಮ ಸ್ಕೂಲಲ್ಲಿ ಇದನ್ನು ಕಲ್ಸ್ಕೊಟ್ಟು ಕೊಟ್ಟು ಕೊಟ್ಟು ಅರ್ಧ ಹಾಳಾಗೋಗಿರೋದೇ ಇಲ್ಲಿ ನೀವು. ನಾನು ಟೀಚರೇ, ನಾನು ಇದನ್ನೇ ಕಲಿಸೋದು, ಬಟ್ ಇದು ಎರಡೇ ಇಂಪಾರ್ಟೆಂಟ್ ಅಲ್ಲ. ಓಕೆ, ಆರ್ಟ್ಸ್ ಹುಡುಗರು ಕೈ ಎತ್ರಿ ಇನ್ನೊಂದ್ಸರಿ. ಸೆಕೆಂಡ್ PUCನವ್ರ ಕೈ ಎತ್ರಿ. ಇಷ್ಟು ಜನ ಸೆಕೆಂಡ್ PUCಯ ಸರ್ ಎಕನಾಮಿಕ್ಸ್ ಸರ್ ಇದ್ದಾರೆ, ಇನ್ನೊಬ್ಬರು ಸರ್ ನಿಮ್ಮದು ಹಿಸ್ಟ್ರಿ ಸರ್ ಇದ್ದಾರೆ. ಅವ್ರು ಯಾವುದೋ ಪಾಠ ಮಾಡಿದ್ದಾರೆ ಹೋದ ವಾರ. ಆ ಪಾಠ ಯಾವ್ದು ಕೇಳ್ತೀನಿ, ಅದ್ರ ಮೇಲೆ ಒಂದು ಪ್ರಶ್ನೆ ಕೇಳ್ತೀನಿ, ಎಷ್ಟು ಜನ ಉತ್ತರ ಕೊಡ್ತೀರಾ? PUC ಯಾರು? ಸೆಕೆಂಡ್ PUC ಯಾರು? ಪ್ರಶ್ನೆಗೆ ಉತ್ತರ ಯಾರು ಕೊಡ್ತೀರಾ? ಮುಗಿದೋಯ್ತು. ಏನಿದು ಪರಿಸ್ಥಿತಿ ನಿಮ್ಮದು? ಈಗ ಒಂದು ಹೊಸ ಸ್ಟೋರಿ ಹೇಳ್ತೀನಿ. The story, ಹಿಂಗೊಂದು ಬೆಂಚ್ ಇದೆ. ಬೆಂಚ್ ಮೇಲೆ ಒಬ್ಬ ಹುಡುಗ ಒಬ್ಬ ಹುಡುಗಿ ಕೂತ್ಕೊಂಡಿದ್ದಾರೆ. ಅವರಿಬ್ರು ಲವರ್ಸು. ಅವ್ರು ಮಾತಾಡ್ತಾ ಇದ್ದಾರೆ, ನಾವಿಬ್ರು ಮದುವೆ ಆಗೋಣ, ನಮ್ಮ ಮದುವೆಗೆ ನವಿಲುಗಳು ಡ್ಯಾನ್ಸ್ ಮಾಡಬೇಕು, ಕಾಮನ ಬಿಲ್ಲು ಸ್ವಾಗತ ಮಾಡಬೇಕು. ಏನದು? ಏನೇನು? ರಾಮಾಚಾರಿ. ಯಾರೋ ಹೀರೋ? ಹೀರೋಯಿನ್ನು? ನಮ್ಮ ಹಿಸ್ಟ್ರಿ ಸರ್ ಕತೆ ಏನಾಗಬೇಕೀಗ? 2014-15ರ ರಿಲೀಸ್ ಆದ ಪಿಕ್ಚರ್, 10 ವರ್ಷದ ಹಿಂದಿನ ಕತೆ. ಇನ್ನು ಸೀನ್ ಕ್ರಿಯೇಟ್ ಮಾಡಿಲ್ಲ, ಸ್ಟೋರಿ ಹೇಳಕ್ ನೀವು ಶುರು ಮಾಡ್ಕೊಂಡಿದ್ದೀರಿ. ಹೋದ ವಾರ ಪಾಠ ಮಾಡಿದ್ ಕೇಳ್ತೀನಿ ಅಂದ್ರೆ ನೀವು ರೆಡಿ ಇಲ್ಲ. ಇಲ್ಲಿ ಪ್ರಾಬ್ಲಮ್ ಅರ್ಥ ಮಾಡ್ಕೊಡ್ರಿ. ಮೆಮೊರಿ ಇಲ್ವಾ ಇದೆಯಾ ಅಂದ್ರೆ ನಿಮಗೆ ಗೊತ್ತು, ನಿಮ್ಮ ಮೆಮೊರಿ ಚೆನ್ನಾಗೈತೆ, 10 ವರ್ಷದ ಹಿಂದಿನ ಫಿಲಮು. ಇನ್ನೂ ಒಂದು ಸ್ಟೋರಿ ಹೇಳೋದಾದ್ರೆ, ಒಬ್ಬ ಯಾರೋ ಹುಡುಗ, ಅವಂದು ಪಾಪ ಲವ್ ಡಿಸಪಾಯಿಂಟ್ ಆಯಿತು. ಹಿಂಗೊಂದು ಮೊಲ ಹಿಡ್ಕೊಂಡೋಗಿ ಕೆರೆ ಹತ್ರ ನಿಂತ್ಕೊಂಡ. ಅಯ್ಯೋ ನನ್ನ ಲವ್ ಎಲ್ಲ ಡಿಸಪಾಯಿಂಟ್ ಆಯಿತು, ಅಳ್ತಾ ಇದ್ದಾನೆ. ಯಾರವನು? ಪಿಕ್ಚರ್ ಯಾವುದು? ಬಿಟ್ರೆ ಪಿಕ್ಚರ್ ಹಾಡು ಹೇಳ್ಬಿಡ್ತೀರಿ ನೀವು. ಅಂದರೆ ಮೆಮೊರಿ is super strong. ನಿಮ್ಮ ಮೆಮೊರಿ ಸ್ಟ್ರಾಂಗೇ ಇದೆ, ನೀವು ಅನ್ಕೊಂಡಿರೋದು ನಮ್ಮ ಮೆಮೊರಿ ಇಲ್ಲ ಅಂತ. ಪಾಠದಲ್ಲಿ ಮೆಮೊರಿ ಆಗ್ತಾ ಇಲ್ಲ ಯಾಕೆ ಅನ್ನೋದು ತಿಳ್ಕೊಬೇಕಷ್ಟೇ. ನೀವು ತಪ್ಪು ತಪ್ಪು ಬ್ರೈನ್ಗೆಲ್ಲ ಬೈಬಾರ್ದು, ನನ್ನ ಮೆಮೊರಿ ಸರಿ ಇಲ್ಲ ಅಂತ. Memory is good. ಒಬ್ಬ ಹೀರೋ ಯಾರೋ ಹಿಂಗೆ ಕಾಲಿಟ್ಕೊಂಡು ಸುತ್ತಿಗೆ ಹಿಂಗೆ ಇಟ್ಕೊಂಡು ನಿಂತಿದ್ದಾನೆ, ಯಶ್ ಎಲ್ಲ ನೆನಪಾಗುತ್ತೆ ನಿಮಗೆ. That is memory good. But ಪಾಠ ಯಾಕೆ ನೆನಪಿಲ್ಲ ಅನ್ನೋದನ್ನ ಸ್ಟಡಿ ಮಾಡೋಣ, ಅದಕ್ಕೆ ಉತ್ತರ ಕೊಡ್ತೀನಿ ಆಮೇಲೆ. ಇಂಟೆಲಿಜೆನ್ಸ್ ಅಷ್ಟೇ, ಸಿಕ್ಕಾಪಟ್ಟೆ ಇಂಟೆಲಿಜೆನ್ಸ್ ಬೇಕಾಗಿಲ್ಲ. ಈಗ ಈ ರೂಮಲ್ಲಿ ಇದ್ದಕ್ಕಿದ್ದಂಗೆ ಮೇಲ್ಗಡೆ ಇಲ್ಲೆಲ್ಲ ಬೆಂಕಿ ಹತ್ಕೊಂಡು ಉರಿಯಕ್ಕೆ ಸ್ಟಾರ್ಟ್ ಆಯ್ತು. ಏನ್ ಮಾಡ್ತೀರಿ ನೀವು?
Manjunath_Sir ಎಲ್ಲರೂ ಎದ್ದು ಹೋಗಿ ಅಂತ ಹೇಳೋರ್ಗು ಕಾಯ್ತೀರಾ? ಎಸ್ಕೇಪಾ? ಹಾಂ, ನೀವು ಬದುಕೋದಕ್ಕೆ ನೀವು ಇಲ್ಲಿ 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 ಓಡೋಗ್ತಿರಲ್ಲ, that is intelligence. Intelligence ಅಂದ್ರೆ ಲೆಕ್ಕ ಮಾಡೋದಲ್ಲ. ಒಂದು ಹೊಸ ಸೀನ್ ಕ್ರಿಯೇಟ್ ಆಯಿತು, ನೀವು ಸಾಲ್ವ್ ಮಾಡ್ಕೊಂಡ್ರಿ, ಆ ಸೀನಿಂದ ಪರಿಹಾರ ಪಡ್ಕೊಂಡ್ರಿ, that is intelligence. ನಿಮ್ಮೆಲ್ಲರಿಗೂ ಇಂಟೆಲಿಜೆನ್ಸ್ ಇದೆ. ಮತ್ತು ಯಾಕೆ ನಮ್ಮ ಎಲ್ಲ ಹುಡುಗರು ಗೆಲ್ತಾ ಇಲ್ಲ ಅಂದರೆ, this is a problem attitude, this is a problem aptitude. What is attitude, what is aptitude ಅಂದರೆ, ನಿನಗೆ ಒಂದು ಸಕ್ಸಸ್ ಕಡೆ ಹೋಗುವಂಥ ಗೆಲ್ಲುವಂಥ ಮನೋಭಾವ ಬೇಕು. ಆ ಮನೋಭಾವ ಹೆಂಗೆ ಬಿಲ್ಡ್ ಮಾಡಬೇಕು? ಆಪ್ಟಿಟ್ಯೂಡ್ ಅಂದರೆ ಪರ್ಟಿಕ್ಯುಲರ್ಲಿ ಈ ಎಕ್ಸಾಮ್ಗೆ ಏನು ಓದ್ಕೋಬೇಕು. ನೀವು IAS ಓದಬೇಕು ಅಂದ್ರೇ ಇಷ್ಟು ಬುಕ್ ಬೇರೆ, ಅದು KAS ಓದಬೇಕು ಅಂದ್ರೆ ಇಷ್ಟು ಬುಕ್ ಬೇರೆ, PSI ಆಗ್ಬೇಕಂದ್ರೆ ಬೇರೆ, PC ಆಗ್ಬೇಕಂದ್ರೆ ಬೇರೆ. ಅದಕ್ಕೆ ಬೇಕಾದ ಅಷ್ಟೇ ಬುಕ್ಕು. ನಿಮಗೆ ನಾನು ಒಂದು ರಿಸರ್ಚ್ ಮಾಡಿದ್ದೀನಿ ಕೆಲವು ಹುಡುಗರ ಜೊತೆ, 2000 ಪೇಜ್ ಅಷ್ಟೇ ಓದೋದು ಆ ಹುಡುಗರು. 2000 ಪೇಜ್ ಓದಿದ್ರೆ 2000 ಪುಟ 4 ಸರಿ ಓದ್ಬೇಕು. 2000 ಪುಟನ 4 ಸರಿ ಓದ್ಬಿಟ್ರೆ ಕರ್ನಾಟಕದಲ್ಲಿ ಒಂದು government job guarantee, 100% guarantee. ನಮ್ಮ ಹುಡುಗರಿಗೆ ಓದಿಸಿರೋದೇ ಅದನ್ನ, ಇನ್ನೇನಲ್ಲ. 2000 ಪೇಜ್ ಓದಿದ್ದಾರೆ, 4 ಸರಿ ಓದಿದ್ದಾರೆ, ಒಂದು ಎಕ್ಸಾಮ್ ಬರೀತಾರೆ, ಪಾಸ್ ಆಗ್ತಾರೆ, ಮುಂದಿನ ತಿಂಗಳು ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು ಹೋಗ್ತಿರ್ತಾರೆ. ಅಂದರೆ 2000 ಪುಟ. ಈಗ ಈ ಹುಡುಗಿ ಕೇಳ್ತೀನಿ, ಎಸ್, ಒಂದು ದಿನಕ್ಕೆ ಎಷ್ಟು ಪೇಜ್ ಓದ್ತೀಯ ನೀನು? ಅಪ್ಪ ಆರಾಮಾಗಿ ಟೆನ್ಷನ್ ಇಲ್ದಂಗೆ. ಹಾಂ, 5 ಪೇಜ್ ಒಂದು ದಿನಕ್ಕೆ. ಒಂದು ದಿನಕ್ಕೆ 5 ಪೇಜ್ ಓದಿದ್ರೆ ನೀನು ಮುಗ್ಸೋದು ಯಾವಾಗ? ಹಾಂ, ಎಷ್ಟು ಗಂಟೆ ಓದ್ತೀಯಾ? 2 ಅವರ್. ಓಕೆ, ಇದನ್ನೇ ಇಂಪ್ರೂವ್ ಮಾಡ್ಕೋಬೇಕು. ಆಪ್ಟಿಟ್ಯೂಡ್ ಅಂದರೆ ಇಷ್ಟೇ, ಇನ್ನೇನಿಲ್ಲ. 2 ಗಂಟೆ ಓದಿದ್ರೆ ಸಾಕಾಗಲ್ಲ. ಅಟ್ಲೀಸ್ಟ್ ಜಾಬಲ್ಲಿರೋಂಥವ್ರು, ಈಗೇನು ಟೀಚರು ಪೊಲೀಸ್ ಎಲ್ಲ ಇರ್ತಾರಲ್ಲ, ಇಲ್ಲಿ ಪೊಲೀಸ್ ಎಲ್ಲ ಬಂದಿದ್ರು ನಮ್ಮ ಹುಡುಗರೆಲ್ಲ, ಪೊಲೀಸ್ ಇದ್ದವರೇ ದಿನಕ್ಕೆ 5-5 ಗಂಟೆ ಓದ್ತಾರೆ, ಡ್ಯೂಟಿ ಮುಗಿಸ್ಕೊಂಡು ಹೋಗಿ. ನೀವು ಪೊಲೀಸ್ಗಿಂತ ಏನು ಕಷ್ಟಪಡ್ತಾ ಇರಲ್ಲ, ಅವ್ರದ್ದು ಎಷ್ಟೊತ್ತಿ ಡ್ಯೂಟಿ ಇರುತ್ತೆ ಗೊತ್ತಿರಲ್ಲ. ನೀವು ಖಾಲಿ ಇರೋ ಹುಡುಗರು ಅಟ್ಲೀಸ್ಟ್ 6 ಅವರ್ ಓದಬೇಕು, 6 ಗಂಟೆ ಓದಬೇಕು. ಗಂಟೆಗೆ 5 ಪೇಜ್ ಓದಿದ್ರೆ 5 ಪೇಜ್ ಗಂಟೆಗೆ ಓದಬೇಕು, 5 ಪೇಜ್. ನೀವು ಒಂದು ದಿನಕ್ಕೆ ಓದೋದಲ್ಲ, 5 ಪೇಜ್ ಪರ್ ಅವರ್. 6 ಗಂಟೆ ಹೋದ್ರೆ 30 ಪುಟ ಆಯ್ತು. 30 ಪುಟ ಪರ್ ಡೇ ಅಂತ ಅಂದರೆ 10 ದಿವ್ಸಕ್ಕೆ 300 ಪೇಜ್ ಆಯಿತು, 10 ದಿವಸಕ್ಕೆ. ಓಕೆ, 100 ದಿವಸಕ್ಕೆ 3000 ಪೇಜ್ ಆಯಿತು. ನಾನು ಎಷ್ಟು ಪೇಜ್ ಓದಕ್ಕೆ ಹೇಳಿದ್ದು ನಿಮಗೆ? 2000 ಪೇಜ್ ಅಷ್ಟೇ. ನೀವು 3000 ಓದ್ತಾ ಇದ್ದೀರಿ. 3-4 ತಿಂಗಳಲ್ಲಿ ನೀವು ಒಂದು ಜಾಬ್ ಬೇಕಾದಷ್ಟು ಶಕ್ತಿ ಬರುತ್ತೆ. ಆ ಮನೋಭಾವ ಇರಬೇಕು, ಆ ಆಪ್ಟಿಟ್ಯೂಡ್ ಇರಬೇಕು. ಇದು ಎರಡಿತ್ತು ಅಂದರೆ ನೀವು ಆಟೋಮೆಟಿಕ್ಲಿ ಗೆದ್ದು ಬರ್ತೀರಾ.